ಇದು ನಮ್ಮ ಬನ್ನೂರಿನ KSRTC bus stand. ಭಾರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅದರಿಂದ ಇಡೀ ನಮ್ಮ ಮೈಸೂರು ಮಳವಳ್ಳಿ ಮಾರ್ಗವಾಗಿ ಎಲ್ಲ ಬಸ್ಗಳು ಇಲ್ಲೇ ಸ್ಟ್ಯಾಂಡಲ್ಲಿ ನಿಲ್ಲಿಸಿದ್ದಾರೆ. ಹಾಗೆ ನೋಡ್ಬೋದು ನೀವು, ಸುಮಾರು ಬಸ್ಗಳು ನಿಂತವೆ, ಎಲ್ಲ ರೋಡಲ್ಲಿ ನಿಂತವೆ. ಮತ್ತೆ ಅಮ್ಮ ನಮಸ್ಕಾರ ಅಮ್ಮ, ನೀವು ಎಷ್ಟೊತ್ತಿಂದ ಇಲ್ಲಿ ಕುಂತಿದ್ದೀರಾ ನೀವು?
ಸರ್, 2 ಗಂಟೆ ಆಯಿತು ಸರ್ ಬಂದು. ನಾವು ಮೈಸೂರಿಂದ ಬಂದು.
ಮೆಸೇಜ್ ಹೋಗ್ಬೇಕು ಅಂದ್ರೆ ನೀವು ಇಲ್ಲಿ ಹಿಂದೆ ಬರ್ಬೇಕು. ಅಲ್ಲೆಲ್ಲ ಅಂತ ನಿಂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಇಲ್ಲಿ ಯಾರು ಏನು ಮಾಡಲ್ಲ, ಒಗ್ಗಟ್ಟಾಗಿದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಈ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕು ಅಂದ್ರೆ ದಯಮಾಡಿ ಎಲ್ಲರೂ ಕೂಡ ಹಿಂದಕ್ಕೆ ಬರ್ಬೇಕು ಅಂತ ಕೇಳ್ತಿದ್ದೀವಿ. ಬನ್ನಿ ಎಲ್ಲರೂ. ಹಂಗೆ ನೀವು ಕೂಡ ಒಂದ್ ಸ್ವಲ್ಪ ಹಿಂದಕ್ಕೆ ಬರ್ಬೇಕು. ಹಿಂಗೆ ಅಗ್ಲ.
ನಮ್ಮ ಬನ್ನೂರಿನ ಇವತ್ತು ಏನಂದ್ರೆ ಸಿಸಿ ಕ್ಯಾಮೆರಾ ವಿರುದ್ಧವಾಗಿ ನಮ್ಮ ಸುತ್ತಮುತ್ತ ಗ್ರಾಮಗಳಿಂದ ತುಂಬ ಭಾರಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರಸ್ತೆ ತಡೆ ಮಾಡಲಾಗಿದೆ. ಪ್ರತಿಯೊಬ್ಬ ರೈತರು ನೋಡಿ ಹುಲ್ಲು ಮತ್ತು ಈ ಮೇವು ತಗೊಂಬಂದು ಇಲ್ಲೇ ರೋಡಲ್ಲಿ ನಿಲ್ಲಿಸಿದ್ದಾರೆ. ನೋಡಿ, ರೈತರು ತಗೊಬಂದು ಭಾರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಬನ್ನೂರಲ್ಲಿ.
ಕೂತ್ಕೊಳ್ಳಿಲ್ಲ ಅಂದ್ರೆ ಏನ್ ಅನ್ಕೋತಾರೆ, ಇವರಲ್ಲೇ ಒಗ್ಗಟ್ಟಿಲ್ಲ ಅನ್ಕೋತಾರೆ. ಇಲ್ಲಿ ಸೇರಿರೋ ಜನ ನೋಡಿದ್ರೆ ಮಾದೇವಪ್ಪನವರು 10 ಲಕ್ಷ ಖರ್ಚು ಮಾಡಿದ್ರು ಆಯ್ತಾ ಇರ್ಲಿಲ್ಲ. ಇವತ್ತು ಎಲ್ಲ ಅವ್ರವ್ರೇ ಬಂದಿದ್ದೀರಾ, ದಯವಿಟ್ಟು ಕೂತ್ಕೊಳ್ಳಿ. ಮಾದೇವಪ್ಪಂಗೂ ಗೊತ್ತಾಗಬೇಕು, ಸಿದ್ದರಾಮಪ್ಪಂಗೂ ಗೊತ್ತಾಗಬೇಕು, ಎಲ್ಲರಿಗೂ ಲೈವ್ ಮೂಡ ಹಗರಣ ಎಳೆಬಿಟ್ಟು ಏನಪ್ಪ ಬನ್ನೂರಲ್ಲಿ ಏನಾಯ್ತು? ಬನ್ನೂರಲ್ಲಿ ಬಿಸಿ ಮುಟ್ಸಿದ್ರೆ ನಿಜವಾದ ಟಗರು ಬನ್ನೂರಲ್ಲಿ, ಬನ್ನೂರು ಟಗರು ಗತ್ತು ಸಿದ್ದರಾಮಯ್ಯ ಗೊತ್ತಾಗಿ ನಾಳೆನೆ ಮೊದಲು ನೋಡ್ರಪ್ಪ, ಈಗಲೇ ಹೋಗು DC tahsildar ಅಂತ ಹೇಳ್ಬೇಕು. ಚೇರು ಅಳಗಾಲದು ನೋಡ್ಕೊಳ್ಳೋದು, ಟಿವಿ ಮುಂದೆ ಕೂತ್ಕೊಳ್ಳೋದಲ್ಲ. ಜನಸಾಮಾನ್ಯರಿಗೆ ಏನಾಯ್ತದೆ ನೋವು.
ನಾವು ಅವ್ರಿಗೆ ಒಂದು ವಾರ ಗಡುವು ಕೊಡೋಣ. ಮತ್ತೆ ಅಲ್ಲಿಗೆ ನಮ್ಮ ರಾಜ್ಯ ಅಧ್ಯಕ್ಷರು ಬರ್ತಾರೆ, ನಿಮ್ಮ ಕಬಿ ನಿಮ್ಮ ಐಬಿನ ಸಭೆ ಕರೆದು ಆವಾಗ ಮುಂದಿನ ಚಳವಳಿ ಬನ್ನೂರು ಬಂದ್ ಮಾಡ್ಬೇಕು, ಇನ್ ಬೇರೆ ಹೋರಾಟ ಮಾಡ್ಬೇಕು, ತೀರ್ಮಾನ ಮಾಡೋಣ. ಆದ್ರಿಂದ ದಯಮಾಡಿ ಅವ್ರು ಬಂದಿದ್ದಾರೆ. ಈಗ ಏನೀಗ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಮಾಹಿತಿ ಹೇಳಿದ್ರು, ಮನೋಜ್ ಕುಮಾರ್ ಸರ್ ಒಂದು ಮಾಹಿತಿ ಹೇಳಿದ್ರು, ಈ ರೀತಿ ಆಗ್ತದೆ ಅಂತ. ಅವ್ರ ಬಾಯಿಯಿಂದ ಕೇಳೋಣ, ಯಾಕೆಂದ್ರೆ ನಮ್ ಜನಗಳು ಸ್ವಲ್ಪ ತಿಳ್ಕೊಳ್ಳಿ. ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಈಗ ಇಲ್ಲಿ ಹೇಳ್ಬೇಕು ಬೇಡ ಅನ್ನೋದು ನಮ್ಗೊಂದು ಗೊಂದಲದ ಕೊರತೆ. ಏನಂದ್ರೆ ಕೆಲವರು ನಮಗೆ ಕಂಪ್ಲೇಂಟ್ ಬರ್ತಾ ಇದ್ದಾವೆ, ನಂಬರ್ ಪ್ಲೇಟ್ಗಳನ್ನ ಮುಚ್ಕೊಂಡು ಇನ್ನೊಂದು ನಂಬರ್ 1 7 ಮಾಡ್ಕೊಂಡು ಆ ಥರದಲ್ಲೆಲ್ಲ ಓಡಾಡ, ಅದು ಕ್ರಿಮಿನಲ್ ಅಫೆನ್ಸ್ ಆಗ್ತದೆ. ದಯವಿಟ್ಟು ಒಂದ್ ನಿಮಿಷ.
ಮಾಡ್ತಿರೋ ಇನ್ನೊಂದು ಮಾಡ್ತಾರೋ ಅದು ಬೇರೆ ಪ್ರಶ್ನೆ. ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ, ಇದು ವೈಲೇಷನ್ ಅಷ್ಟೇ, ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಯಾರೆಲ್ಲ ನಿಮ್ಮ ಸ್ನೇಹಿತರುಗಳ ಆತರ ಯಾರಾದ್ರೂ ಮಾಡಿದ್ರೆ, ಯಾಕಂದ್ರೆ ಒರಿಜಿನಲ್ ನಂಬರ್ ಆ ನಂಬರ್ ಫೈನ್ ಹೋಗ್ತದೆ. ನಾನು ಅಲ್ಲಿದ್ದೀನಿ ಇಲ್ಲಿ ಮಾಡಿದ ಅಂತೆಲ್ಲ ಇದ್ ಮಾಡ್ತಾರೆ. ದಯವಿಟ್ಟು ನಿಮ್ ಯಾರು ಆ ತರ ಮಾಡಿದ್ರೆ ದಯವಿಟ್ಟು ಅದನ್ನ ತಗ್ಸುವಂತ ಕೆಲಸ ಮಾಡಿ, ಯಾಕಂದ್ರೆ ಅದು ಬೇರೆ ತರ ಕೆಲಸ ಆಗ್ತದೆ. ದಯವಿಟ್ಟು.
ನೋಡಿ ಆತ್ಮೀಯ ರೈತ ಬಂಧುಗಳೇ, ಇಲ್ಲಿ ಬಂದಿರ್ತಕ್ಕಂಥವ್ರು DYSP police ಅಧಿಕಾರಿ, ನಾವು ಕೊಟ್ಟಿರ್ತಕ್ಕಂಥ ಒತ್ತಾಯ ಪತ್ರನ ಅವರು SP ಅವರು ಕೊಡಬೇಕು. ಇಲ್ಲಿ ಬಂದಿರ್ತಕ್ಕಂಥ ತಾಲೂಕ್ ದಂಡಾಧಿಕಾರಿ ತಹಸೀಲ್ದಾರ್ ಅವರು ನಾವು ಕೊಟ್ಟಿರ್ತಕ್ಕಂಥ ಒತ್ತಾಯ ಪತ್ರನ ಜಿಲ್ಲಾಧಿಕಾರಿಯವರು ಕೊಡಬೇಕು. ನಾವು ಚರ್ಚೆ ಮಾಡ್ತೀವಿ ಹೇಳ್ತೀವಿ ಅಂತ ಹೇಳಿದರೆ ನಾವೇನ್ ಮಾಡೋಣ ಅಂದ್ರೆ ಒಂದು ವಾರ ಕಾಲಾವಕಾಶ ಕೊಡೋಣ. ಅಷ್ಟ್ರೊಳಗಡೆ ಇದನ್ನ ಸರಿ ಮಾಡ್ಲಿಲ್ಲ ಅಂದ್ರೆ ಹೋರಾಟ ಇದ್ದುತ್ತೆ. ಅದರಿಂದ ನಾವು ಕುಂತು ಚರ್ಚೆ ಮಾಡೋಣ. 10 ನಿಮಿಷ ಅವ್ರು ಹೋಗ್ಲಿ, ಅವ್ರು ಹೋಗಿ ಅವ್ರ ಕಾರ್ಯಕ್ರಮ ಏನಿದೆ, ನಮ್ಮ ಏನು CC camera ತೆರವುಗೊಳಿಸೋದು, ಈಗಿರ್ತಕ್ಕಂಥ ದಂಡಗಳನ್ನ ತೆಗೆದುಹಾಕುವಂತ ಕೆಲಸನ ಮಾಡ್ಲಿ ಅಂತೇಳಿ ನಾವು ಗೊಂದಲ ಮಾಡ್ಕೋಬಾರ್ದು. ಸುಮ್ಮನೆ ತಲೆಗೊಂದೊಂದು ಮಾತಾಡಿದ್ರೆ ಪ್ರಯೋಜನ ಆಗಲ್ಲ. ಯಾರು ಬೇಸರ ಮಾಡ್ಕೋಬೇಡಿ. ಹೋರಾಟಕ್ಕೆ ಯಾವತ್ತು ಶಕ್ತಿ ಇರ್ತದೆ, ಒಗ್ಗಟ್ಟಿಗೆ ಬಲ ಇರ್ತದೆ. ನಾವ್ ಯಾರು ಯಾರಿಗೂ ಅಂಜಬೇಕಾಗಿಲ್ಲ. ನಾವು ಕುಂತು ಚರ್ಚೆ ಮಾಡೋಣ. ಒಂದು ವಾರ ಕಾಲಾವಕಾಶ ಕೊಡ್ಬೋದು ಅಂತ ನಿಮ್ಮೆಲ್ಲರ ಸಮ್ಮತಿ ಇದ್ರೆ ನಿಜಕ್ಕೂ ಬಹಳ ಸಂತೋಷ. ಸಮ್ಮತಿ ಇದೆಯಾ ಎಲ್ಲರಿಗೂ? ರೈತರ ಹೋರಾಟಕ್ಕೆ ಅಧಿಕಾರಿಗಳು ಹೋಗ್ಬರ್ಲಿ.
ಎಷ್ಟೊಂದಾರಿ ಟ್ರಾಫಿಕ್ ಜಾಮ್ ಆಗಿತ್ತು ಅಂದ್ರೆ ಹೆಚ್ಚು ಕಡಿಮೆ ಒಂದು 2-3 ಸಾವಿರ ಗಾಡಿ ವೆಹಿಕಲ್ಸು ಜಾಮ್ ಆಗಿತ್ತು.
ವಾಟ್ಸಪ್ ಅಲ್ಲಿ, ಸ್ಟೇಟಸ್ ಅಲ್ಲಿ ಎಲ್ಲ ಸುತ್ತಮುತ್ತಲ ಗ್ರಾಮದ ರೈತ ಬಂಧುಗಳು ಹೋರಾಟಗಾರರು ಬನ್ನಿ, ಏನ್ ಮಾಡ್ಬೇಕು, ನಮ್ಮ ರಕ್ಷಣೆ ಮಾಡ್ಕೊಳ್ಳೋಕೆ ನಾವು ಗೆಲ್ಲಿಸ್ತಂತ ಜನಪ್ರತಿನಿಧಿಗಳು, ನಾವು ಆಯ್ಕೆ ಮಾಡಿದಂತ ಸರ್ಕಾರ ನಮ್ಮ ರಕ್ಷಣೆ ಮಾಡ್ತಾರಲ್ಲ, ಮಾಡಿ ಅವರವರೇ ಆಸ್ತಿಗಳು ಮಾಡ್ಕೊಂಡು ಅವರಂಗೆ ಈ ರೀತಿ ಅಂತ ದಿನನಿತ್ಯ ಇದ್ದಾರೆ.
ಲೈನ್ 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 ನಿಂದ ಬನ್ನಿ ಸರ್. ಹೆಚ್ಚು ಕಡಿಮೆ 3ರಿಂದ 4 ಕಿಲೋಮೀಟರ್ ಜಾಮ್ ಆಗಿತ್ತು ರೋಡ್ ಇದು. ಇವಾಗ ಬಿಟ್ಟಿದ್ದಾರೆ ರೋಡು. ಇದು ನಮ್ಮ KSRTC bus ಸ್ಟ್ಯಾಂಡಲ್ಲೆಲ್ಲ KSRTC ಬಸ್ಗಳೆಲ್ಲ ಎಲ್ಲ ಅಲ್ಲೇ ನಿಂತಿತ್ತು. ಇವಾಗ ಅವರು ಬಿಟ್ಟಿದ್ದಾರೆ.
ಏನಕ್ಕೆ ಅಂತ ಹೇಳ್ಬೋದು, ನಮ್ಮ ಬನ್ನೂರಿಗೆ ಸಿಸಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ಹೆಲ್ಮೆಟು ಇಲ್ಲಾಂದರೆ 500 500 ರೂಪಾಯಿ ಫೈನ್ ಬೀಳ್ತಿತ್ತು. ಅದರ ವಿರುದ್ಧವಾಗಿ ಇವತ್ತು ನಮ್ಮ ಬನ್ನೂರು ಸಂತೆ ಮೇಳದಲ್ಲಿ ರಸ್ತೆ ತಡೆ ಮಾಡಲಾಗಿತ್ತು. ಅಲ್ಲಿವರೆಗೆ ಇದೆ. ಹೌದಾ? ಅಣ್ಣ, ಆಯ್ತಣ್ಣ.